Hello, hi, ನಮಸ್ತೆ, welcome back to my channel. ನಾನು ನಿಮ್ಮ Kaveri Pawar. ಇದು ನಾನು delivery ಗೆ ಅಂತ ಅಡ್ಮಿಟ್ ಒಂದು ದಿನಕ್ಕಿಂತ ಮುಂಚೆ ಅಡ್ಮಿಟ್ ಆಗಿದ್ದೆ ಅದು. ಮತ್ತು ನಾನು ಉಳ್ಕೊಂಡಿದ್ದಂತಹ ರೂಮು ಇದು. ಒಂದು ಟಿ ವಿ ಇತ್ತು, ಒಂದು ತಿಜೋರಿ ಇತ್ತು, ಎಲ್ಲ ಸ್ಪೆಷಲಿಟಿ ಸ್ಪೆಷಾಲಿಟಿ ಇತ್ತು ಹಾಸ್ಪಿಟಲಲ್ಲಿ. ಇದು ಹೊರಗಡೆ ಎಂಟ್ರೆನ್ಸು ಫ್ರೆಂಡ್ಸ್ ಇದು. ಮತ್ತು ಈ ಕಡೆ ಆಪ್ರೇಷನ್ ಥಿಯೇಟ್ರ್ ಇತ್ತು. ಆಪ್ರೇಷನ್ ಥಿಯೇಟ್ರ್ ಪಕ್ಕದಲ್ಲೇ ಇದ್ದಿದ್ದು ನನ್ನ ರೂಮು. ಆಸ್ಪತ್ರೆ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಅಲ್ಲಿ ಡಾಕ್ಟ್ರು ಅಜಿತ್ ಮೊಮ್ಕಾರ್ ಅಂತ, ಆ್ಯಕ್ಚುಲಿ ಆ ಹಾಸ್ಪಿಟ್ಲ್ ಹೆಸರು ಅಂಕುರ್ ಅಂತ. ಅಲ್ಲಿ ಡಾಕ್ಟ್ರು ಅಜಿತ್ ಮೊಮ್ಕಾರ್ ಅಂತ ತುಂಬ ಒಳ್ಳೆ ಡಾಕ್ಟ್ರು. ನನಗೆ ಆ್ಯಕ್ಚುಲಿ ಪೇಯ್ನ್ ಕಾಣಿಸ್ಕೊಂಡಿರಲಿಲ್ಲ ಫ್ರೆಂಡ್ಸ್. ಡೇಟು ಮುಗಿಯೋಕ್ಕೆ ಬಂದಿತ್ತು. ನನ್ನ delivery ಡೇಟು ಎಂಟನೇ ತಾರೀಕು ಕೊಟ್ಟಿದ್ದರು. ಇನ್ನು ಟೂ ಡೇಸ್ ಇರುವಂಗೆ ನಂಗೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಹಾಗಾಗಿ ನಾನು ಹಾಸ್ಪಿಟಲ್ಗೆ ಬಂದು ಅಡ್ಮಿಟ್ ಆಗಿದ್ದೆ. ಪೇಯ್ನ್ ಏನೂ ಕಾಣಿಸ್ಕೊಂಡಿರಲಿಲ್ಲ. ಆದರೂ ಕೂಡ ನನಗೆ ಒಂದು ಟ್ಯಾಬ್ಲೆಟ್, ಒಂದು ಸಣ್ಣ ಟ್ಯಾಬ್ಲೆಟ್ ಕೊಟ್ಟು ಡಾಕ್ಟ್ರು ನನಗೆ normal delivery ಮಾಡಿಸಿದ್ರು. ನೋಡಿ, ನಾನು ಇದ್ದಂತಹ Hospital Hospital ತುಂಬ ಎಕ್ಸ್ಪೆನ್ಸಿವ್ Hospital ಫ್ರೆಂಡ್ಸ್ ಇದು. ಮತ್ತು ನಾನು delivery ಮಾಡಿಕೊಂಡು ಕರ್ನಾಟಕಕ್ಕೆ ಬಂದೆ ಫ್ರೆಂಡ್ಸ್. ಅಮ್ಮ ಬಂದಿದ್ದರು ನನಗೆ ಕರ್ಕೊಂಡು ಹೋಗೋಕ್ಕೆ. ಇದು ನಾನು delivery ಆಗಿ ಐದು ದಿನ ಹಾಸ್ಪಿಟ್ಲಲ್ಲಿ ಉಳ್ಕೊಂಡು ಐದು ದಿನ ಆದಮೇಲೆ ಬಂದ್ವಿ ನಮ್ಮದೇ ಕಾರಲ್ಲಿ. ನಮ್ಮ ಹಸ್ಬೆಂಡು ನೋಡಿ ಡ್ರೈವಿಂಗ್ ಮಾಡ್ತಿದ್ದಾರೆ. ಮುಂದೆ ಆರುಷಿ ಕೂತ್ಕೊಂಡಿದ್ದಾಳೆ. ಮುಂದೆ ಅವಳಿಗೆ ಸೀಟ್ ಹಾಕಿ ಕೂರಿಸ್ಬಿಟ್ಟಿದ್ದೀವಿ. ಅಮ್ಮ ಅಂತೂ ವಾಮಿಟ್ ಮಾಡಿ ಮಾಡಿ ತುಂಬ ಸುಸ್ತಾಗ್ಬಿಟ್ಟಿದ್ರು ಫ್ರೆಂಡ್ಸ್. ಅವ್ರಿಗೆ ಕಾರ್ ಅಂದರೆ ಹಾಗೆ ಬರಲ್ಲ. ಅದು ಪಾಪುನ ಎತ್ಕೊಂಡು ಕೂತ್ಕೊಂಡಿದ್ದಾರೆ. ಮನೆಗೆ ಬಂದು ಪಾಪುಗೆ ಅಮ್ಮ ಸ್ನಾನ ಮಾಡಿಸಿದ್ರು, ನಾನು ಕೂಡ ಸ್ನಾನ ಮಾಡಿಕೊಂಡೆ. ನೋಡಿ, ಆರುಷಿ ಮಸ್ತಿ ಮಾಡ್ತಾ ಇದ್ದಾಳೆ ಪಾಪು ಸ್ನಾನ ಮಾಡಿಸುವಾಗ ನೋಡಿ. <laughs> ಮತ್ತು ನನ್ನ ನೋಡೋಕ್ಕೆ ಬಿಜಾಪುರಿಂದ ನಮ್ಮ ಅಣ್ಣ ಅತ್ತಿಗೆ ಬಂದಿದ್ದರು. ನಾನು ಬಂದು ನೆಕ್ಸ್ಟ್ ಡೇ ಅವರು ಬಂದರು. ಇವರು ನಮ್ಮ ಸೆಕೆಂಡ್ ಅತ್ತಿಗೆ. ಮತ್ತು ಅತ್ತಿಗೆ ಅಣ್ಣ ಮ ಅವ್ರ ಅವ್ರ ಮಕ್ಕಳು ಬಂದಿದ್ದರು ಅವ್ರ ಜೊತೆಯಲ್ಲಿ. ನೋಡಿ, ಆರುಷಿ ಅವ್ರ ಜೊತೆಯಲ್ಲೆಲ್ಲ ಡಾನ್ಸ್ ಮಾಡಿಕೊಂಡು ಎಂಜಾಯ್ ಮಾಡ್ತಾಯಿದ್ಲು. ಅಲ್ಲಿ ಗೋವಾದಲ್ಲಂದರೆ ಒಂದೇ ಕಡೆ ಕೂತ್ಕೊಂಡು ಅವಳಿಗೂ ಬೇಜಾರಾಗುತ್ತೆ. ಇಲ್ಲಿ ಇಲ್ಲ ಅಂತಂದರೆ ತುಂಬ ಊರಲ್ಲಿ ತುಂಬ ಎಂಜಾಯ್ ಮಾಡ್ತಾಳೆ ಆರುಷಿ. ಮತ್ತು ನಾವು ಹಾಲಲ್ಲೇ ಅಡುಗೆ ಮಾಡ್ತಾಯಿರೋದು, ಯಾಕಂದರೆ ಅಡುಗೆ ಮನೆಯಲ್ಲಿ ಗ್ಯಾಸ್ ಕಟ್ಟಿ ರಿಪೇರಿ ಮಾಡಿಸ್ತಾ ಇದ್ವಿ. ಹಾಗಾಗಿ ಇದು ಮಧ್ಯಾಹ್ನ ಅಣ್ಣಂಗೆ ಅಡುಗೆ ಮಾಡೋಕೆ ಹಚ್ಚಿದ್ವಿ. ಅಣ್ಣ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾನೆ. ಬಿರಿಯಾನಿ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು, ತುಂಬ ಟೇಸ್ಟಿಯಾಗಿ ಮಾಡ್ತಾನೆ. ನಾನು ಬಂದಾಗೊಮ್ಮೆ ಅಣ್ಣನೇ ಮಾಡೋದು, ಹಾಗಾಗಿ ಮಾಡ್ತಾಯಿದ್ದೆ. ನೋಡಿ, ಆರುಷಿ ಆ್ಯಪಲ್ ತಿಂದ್ಕೊಂಡು ಪಾಪು ಜೊತೇಲಿ ಆಟ ಆಡ್ತಿದ್ದಾಳೆ.
ಅವನಿಗೆ ಬರೆ ಹೊಡೆಯೋದು ಚೂಟೋದು ಮಾಡ್ತಾಳೆ ಫ್ರೆಂಡ್ಸ್. ಅವಳಿಗೆ ಜಲಸಿ ಫೀಲ್ ಆಗುತ್ತೆ ಅದಕ್ಕೆ. ಅಮ್ಮ ಮತ್ತು ಅಣ್ಣ ಸೇರಿಕೊಂಡು ಇಬ್ಬರು ಅಡುಗೆ ಮಾಡ್ತಾಯಿದ್ರು. ಮತ್ತು ಪಪ್ಪ ಕೆಲಸ ಮಾಡಿಸ್ತಾಯಿದ್ರು ಒಳಗಡೆ ಅಡುಗೆ ಮನೇಲಿ ಗ್ಯಾಸ್ ಕಟ್ಟಿ ಮಾಡ್ತಿದ್ರಲ್ಲ, ಹಾಗಾಗಿ. ಆಮೇಲೆ ಅಣ್ಣ ಅಡುಗೆ ಮಾಡ್ತಿದ್ನಲ್ಲ, ಅಲ್ಲಿ ಬಂದು ನೋಡೋದು ಹೋಗೋದು ಮಾಡ್ತಿದ್ರು. ಇಲ್ಲಿ ನಮ್ಮೂರಲ್ಲಿ ಮದುವೆ ಇತ್ತು ಫ್ರೆಂಡ್ಸ್. ಅಲ್ಲಿ ಮದುವೆ ಬಂಜಾರ ಅಂದರೆ ಮದುವೆಯಲ್ಲಿ ಡಾನ್ಸ್ ಎಲ್ಲ ಮಾಡ್ತಾರೆ ಒಂದು ವೀಕ್ ಮುಂಚೆ. ಹಾಗಾಗಿ ಎಲ್ಲ ಹೆಣ್ಮಕ್ಳು ರಾತ್ರಿ ಡಾನ್ಸ್ ಮಾಡ್ತಾಯಿದ್ರು. ಆರುಷಿ ಕೂಡ ಹೋಗಿ ಅವ್ರ ಜೊತೇಲಿ ಡಾನ್ಸ್ ಮಾಡಿಕೊಂಡು ಎಂಜಾಯ್ ಮಾಡ್ತಾಯಿದ್ಲು. ನನಗೆ ಮತ್ತು ಲಾಸ್ಟಲ್ಲಿ ಹೇಳ್ತೀನಿ ಫ್ರೆಂಡ್ಸ್, ನನಗೆ ಆಗಿದ್ದು ಗಂಡು ಪಾಪು, ಹೇಳೋದನ್ನೇ ಮರ್ತಿದ್ದೆ. ಫಸ್ಟ್ ಪಾಪು ಆರುಷಿ ನಿಮ್ಮೆಲ್ರಿಗೂ ಗೊತ್ತು, ಹೆಣ್ಣು ಪಾಪು. ಸೆಕೆಂಡ್ ಪಾಪು ಈಗ ಗಂಡು ಮಗು ಆಗಿದೆ ನನಗೆ. ದೇವರು ನನಗೆ ಆರತಿಗೊಂದು ಕೀರ್ತಿಗೊಂದು ಅಂತ ಎರಡೂ ಮಕ್ಕಳನ್ನು ಕೊಟ್ಟಿದ್ದಾನೆ ಫ್ರೆಂಡ್ಸ್. ನಮಗಂತೂ ತುಂಬ ಮನೆಯವರೆಲ್ಲ ತುಂಬ ಖುಷಿಯಾಗಿದ್ವಿ ಫ್ರೆಂಡ್ಸ್. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ನೋಡಿ ಆರುಷಿ ಎಲ್ಲರ ಮನೇಲೂ ಹೋಗಿ ಎಂಜಾಯ್ ಮಾಡಿಕೊಂಡು ದಿನಗಳನ್ನ ಕಳೀತಿದ್ದಾರೆ. ಮೂರು ತಿಂಗಳಾದಮೇಲೆ ನಾನು ಮತ್ತೆ ಗೋವಾಗೆ ಹೋಗ್ತೀನಿ. Okay friends, bye. Video ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.